Praise Lord. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ವಂದನೆಗಳು. SPIRITUAL POWER ಆಧ್ಯಾತ್ಮಿಕ ಶಕ್ತಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಈ ದಿನದ ದೇವರ ವಾಕ್ಯ ವಿಮೋಚನಾ ಕಾಂಡ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ಹಿಸ್ಸೋಪ್ ಗಿಡದ ಬರಲಿನಿಂದ ನೀರನ್ನು ಚಿಮುಕಿಸಿಯೋ ಎಂಬಂತೆ ನನ್ನ ಅಶುದ್ಧತ್ವವನ್ನು ತೆಗೆದುಬಿಡು, ಆಗ ಶುದ್ಧನಾಗುವೆನು ಎಂದು ದಾವೀದನು ಹೇಳುತ್ತಾನೆ. ಹಿಸ್ಸೋಪ್ ಇದು ಪರಿಶುದ್ಧ ಸ್ಥಳಗಳನ್ನು ಶುದ್ಧೀಕರಿಸಲು ಉಪಯೋಗಿಸಲ್ಪಡುವ ಗಿಡವಾಗಿದೆ. ನಮ್ಮ ಜೀವಿತದಲ್ಲಿ ಪಾಪ, ಪಶ್ಚಾತ್ತಾಪ, ಕ್ಷಮಾಪಣೆ, ಶುದ್ಧೀಕರಣ ಮತ್ತು ಅರಿಕೆಗಾಗಿ ಯೇಸುವಿನ ರಕ್ತ ಚಿಮುಕಿಸಲ್ಪಡುವುದನ್ನು ತೋರಿಸುತ್ತದೆ. ಶುದ್ಧೀಕರಣ ಕ್ರಮವನ್ನು ದೇವರ ವಾಕ್ಯವು ನಮಗೆ ಬೋಧಿಸುತ್ತದೆ. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಮೃಗಗಳ ರಕ್ತವನ್ನು ಶುದ್ಧೀಕರಣಕ್ಕಾಗಿ ಉಪಯೋಗಿಸಿದರು. ಆದರೆ ಹೊಸ ಒಡಂಬಡಿಕೆಯಲ್ಲಿ ನಾವು ನಮ್ಮ ಪಾಪಗಳಿಂದ ಶುದ್ಧೀಕರಿಸಲ್ಪಡಲು ಯೇಸುವಿನ ರಕ್ತವೇ ಅತ್ಯುತ್ತಮ ಹಾಗೂ ಒಂದೇ ಮಾರ್ಗವಾಗಿದೆ. ನಾವು ಬಟ್ಟೆ ಪಾತ್ರೆಗಳನ್ನು ತೊಳೆಯಲು ನಾವು ಅನೇಕ ವಿಧವಾದ ಬಟ್ಟೆ ಪಾತ್ರೆಗಳನ್ನು ತೊಳೆಯಲು ನಾವು ಬೂದಿ, ಹುಳಿ, ಪೌಡರ್, ರಸಾಯನ ಪದಾರ್ಥ, ಬ್ರಷ್ಷು, ಸೋಪು ಮುಂತ ಮುಂತಾದವುಗಳನ್ನು ಉಪಯೋಗಿಸುತ್ತೇವೆ. ಆದರೆ ನಮ್ಮ ಜೀವಿತದಿಂದ ಪಾಪದ ಕಲೆಗಳನ್ನು ನೀಗಿಸುವುದಕ್ಕಾಗಿ ನಾವು ಯೇಸುವಿನ ರಕ್ತವನ್ನು ಹಚ್ಚಬೇಕು. ಮಾನಸಾಂತರ ಸುವಾರ್ತೆಯಾದುದು ಸ್ನಾನಿಕನಾದ ಯೋಹಾನನ ಕಾಲದಿಂದಲೂ ಲೋಕದಲ್ಲೆಲ್ಲ ಧ್ವನಿಸುತ್ತಲೇ ಇದೆ. ಅವನು, ಎಲೈ ಸರ್ವಜಾತಿಯವರೇ, ಮಾನಸಾಂತರಕ್ಕೆ ತಕ್ಕ ಫಲವನ್ನು ತೋರಿಸಿರಿ ಎಂದು ಹೇಳಿದನು. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಏಳು ಎಂಟು ವಚನದಲ್ಲಿ. ಮಾನಸಾಂತರ ಹೊಂದುವುದು, ಪಾಪವನ್ನು ಅರಿಕೆ ಮಾಡಿ ಬಿಟ್ಟು ಬಿಡುವುದು, ಇವು ನಮ್ಮ ಶುದ್ಧೀಕರಣಕ್ಕೆ ಕೆಲವು ಕ್ರಮಗಳಾಗಿವೆ. ಅರಿಕೆ ಮಾಡುವ ಪಾಪಗಳು ಕ್ಷಮಿಸಲ್ಪಡುವುದಿಲ್ಲ. ಸುವಾರ್ತೆಯ ಮೂಲಕ ಮಾನಸಾಂತರ ಬಿಡುಗಡೆಯನ್ನು ಹೊಂದಿಕೊಳ್ಳಲು ದೇವರು ಪ್ರತಿಯೊಬ್ಬರನ್ನು ಕರೆಯುತ್ತಾನೆ. ದೇವರು ಪ್ರತಿಯೊಬ್ಬರನ್ನು ಈ ಗಿಡಗಳ ಮೂಲಕ ಆಶೀರ್ವದಿಸಲು ಇಚ್ಛಿಸುತ್ತಾನೆ. ಇದು ಹೊಸ ಆತ್ಮಗಳಿಗೆ ಮಾತ್ರವಲ್ಲ, ಪ್ರತಿಯೊಬ್ಬರಿಗೂ ಸಂಬಂಧಿಸಿದ್ದು. ಎಫೆಸ ಸಭೆಯವರಿಗೆ ಮಾನಸಾಂತರ ಹೊಂದಬೇಕೆಂದು ದೇವರ ಆತ್ಮನು ಎಚ್ಚರಿಸಿದನು. ಪ್ರಕಟಣೆ ಎರಡು ಐದು. ಸರ್ವಶಕ್ತನಾದ ದೇವರು ನಮ್ಮ ಹೃದಯವನ್ನು ನೋಡಿ ಅಲ್ಲಿ ದೊರೆತನ ಮಾಡುತ್ತಾನೆ. ನಮ್ಮ ಎಲ್ಲ ಕಾರ್ಯಗಳನ್ನು ಬಲ್ಲವನಾಗಿದ್ದಾನೆ.